ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ನೇರವಾದಂಥ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೇವೆ. ನಮ್ಮೊಂದಿಗೆ ಇವತ್ತು ಕಸ್ತೂರಿಬಾಯಿ ಅವರು, ಇಡೀ ಕರ್ನಾಟಕ ಗೊತ್ತಿದೆ, ಬೆಳಗಾವಿ ಜಿಲ್ಲೆಗೆ ಗೊತ್ತಿದೆ, ಪಕ್ಕಾ ಹೋರಾಟಗಾರರು. ಇಂಥವ್ರು ನಮ್ಮ ಸ್ಟುಡಿಯೋಗೆ ಬಂದದ್ದು ನಮಗೆ ಭಾಳ ಆನಂದ ಆಗ್ತಾ ಇದೆ. ಇಂಥವ್ರನ್ನ ಬೆಳೆಸಬೇಕು. ಮೊದಲಿಗೆ ನಮ್ಮ ವಾಹಿನಿ ವತಿಯಿಂದ ಕಸ್ತೂರಿಬಾಯಿ ಅವರಿಗೆ ನಮಸ್ಕಾರ, ನಮ್ಮ ಸ್ಟುಡಿಯೋಗೆ ಬಂದದಕ್ಕಾಗಿ ಧನ್ಯವಾದಗಳು. ಈಗ ನೇರವಾಗಿ ನೀವು ಇಲ್ಲಿವರೆಗೆ ಏನೇನು ಹೋರಾಟ ಮಾಡ್ಕೊಂಡು ಬಂದ್ರಿ ಅಂತೇಳಿ ನಮ್ಮ ವೀಕ್ಷಕರು ಸ್ವಲ್ಪ ಹೇಳಬೇಕು.
ನಾನು ಒಂದಿನ ಎರಡು ದಿವಸದ ಹೋರಾಟ ಅಲ್ಲ, ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು ಅಂದರೆ ತೊಂಬತ್ತು ಒಂದರಿಂದ ಹಿಡಿದು ಇಲ್ಲಿವರೆಗೆ ಹೋರಾಟ. ನಾನು ನಾಡು ನುಡಿ ನೆಲ ಜಲಕ್ಕಾಗಿ ಹೋರಾಟ ಮಾಡ್ಕೊತ ಬಂದೀನಿ. ಬಡವರ ಏಳಿಗೆಗಾಗಿಯೂ ಹೋರಾಟ ಮಾಡ್ಕೊತ ಬಂದೀನಿ. ಎಲ್ಲೋ ಅನ್ಯಾಯ ನಡೆದರೂ ಕೂಡ ನಾನು ಅಲ್ಲಿ ಪ್ರತ್ಯಕ್ಷವಾಗಿ ಹೋಗಿ ಭೇಟಿ ಕೊಟ್ಟು ಸಾಲ್ವ್ ಮಾಡುವಂಥ ಕೆಲಸಗಳು ಮಾಡ್ಕೊತ ಬಂದೆನು. ಆ ನಂತರ ನಾನು ಬಡವರಿಗಾಗಿ ಸಾಕಷ್ಟು ಮನೆಗಳ ಆಶ್ರಯ ಮನೆಗಳ ಸಲುವಾಗಿಯೂ ನಾನು ಹೋರಾಟ ಮಾಡಿದ್ದೆನು. ಆಮ್ಯಾಗ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳಾಗಲಿ, ಒಂದು ಯಾವುದೇ ಒಂದು ಸಮಸ್ಯೆ ಬಡವರಿಗೆ ಆಗಲಿ, ಒಂದು ಶ್ರೀಮಂತರಿಗೆ ಆಗಲಿ, ಯಾವುದೋ ಅನ್ಯಾಯ ಒಳಗಾಗಿರುವಂಥ ಜನರ ಜೊತೆಯಲ್ಲಿ ನಾನು ತುಂಬ ಹೋರಾಟಗಳನ್ನ ಮಾಡ್ಕೊತ ಬಂದೆನು. ಆದರೆ ಇತ್ತೀಚೆಗೆ ನಾನು ಹತ್ತೊಂಬತ್ತು ನೂರ ಎರಡು ಸಾವಿರದ ಹದಿನೇಳನೇ ಇಸ್ವಿ ಒಳಗೆ ಮಹಾನಗರ ಪಾಲಿಕೆ ಮೇಲೆ ಕನ್ನಡ ಧ್ವಜವನ್ನು ಹಾಕಿದ್ದೆವು, ಕೆಳಗೆ ಹಾಕಿದ್ದೆವು ನೆಲಕ್ಕೆ. ರಾಷ್ಟ್ರ ಧ್ವಜಕ್ಕೆ ಅದಕ್ಕೆ ಹತ್ತು ಕಿಲೋ ಹತ್ತು ಮೀಟ್ರ್ ದೂರದಲ್ಲೇ ಕನ್ನಡ ಬಾವುಟನ ಹಾರಿಸಿದ್ನಿ. ಯಾಕಂದ್ರೆ ಆ ಬಾವುಟ ಹಾರಿಸೋ ಉದ್ದೇಶ ಏನಂದರೆ, ಈಗಾಗಲೇ ಬೆಳಗಾವಿ ಕರ್ನಾಟಕದಲ್ಲಿ ಐತಿ. ಕರ್ನಾಟಕದಲ್ಲೇ ಶನಿವಾರ ಕೂಟ್ನಲ್ಲಿರುವಂಥ ಮಹಾನಗರ ಪಾಲಿಕೆ ಶನಿವಾರ ಕೂಟ ಕರ್ನಾಟಕದಲ್ಲಿ ಇದ್ದರೂ ಕೂಡ ಅಲ್ಲೊಂದು ಮಹಾನಗರ ಪಾಲಿಕೆ ಮ್ಯಾಗ ಕನ್ನಡ ಧ್ವಜ ಹಚ್ಚಲಿಕ್ಕೆ ಅವಕಾಶ ಇರಲಿಲ್ಲ. ಅಲ್ಲಿ ರಾಷ್ಟ್ರಧ್ವಜದ ಪಕ್ಕಕ್ಕನ ಮ ಭಗವಾ ಧ್ವಜ ಹಾರಾಡ್ತಾ ಇತ್ತು. ಆದರೆ ನನ್ನ ಉದ್ದೇಶ ಏನಪ್ಪ ಅಂದ್ರೆ ಕನ್ನಡ ಹೋರಾಟಗಾರರದ್ದು ಅಲ್ಲೇ ಕ ಭಗವಾ ಧ್ವಜವನ್ನು ತೆಗಿಬೇಕು, ಅಲ್ಲೇ ಅದು ಆಫೀಸ್ ಐತಿ, ಅದೇನು ದೇವಸ್ಥಾನ ಅಲ್ಲ, ಅದೇನು ಮಠ ಮಂದಿರ ಅಲ್ಲ, ಅದು ಎಲ್ಲ ಸಾರ್ವಜನಿಕರ ಆಫೀಸ್ ಐತಿ ಮತ್ತು ಕರ್ನಾಟಕದಾಗ ಐತಿ. ಮಹಾನಗರ ಪಾಲಿಕೆ ಮೇಲೆ ಕನ್ನಡ ಧ್ವಜ ಹಚ್ಚಲೇಬೇಕು ಅಂತೇಳಿ ನಮ್ಮ ಕನ್ನಡ ಬೆಳಗಾವಿಯಲ್ಲಿ ಆತು ನಮ್ಮ ರಾ ನಾಡಿನ ಎಲ್ಲ ಜನರ ಬೇಡಿಕೆ ಇತ್ತು. ಅದರಂತಿನ ನಾವು ಏನು ಮಾಡಿದೆವು, ನಮ್ಮ ಹೋರಾಟದ ಮುಖಾಂತರ ತೆಳಗಿನ ಆಫೀಸನ್ನು ಶನಿವಾರ ಕೋಟೆನಲ್ಲಿರುವಂಥ ಆಫೀಸನ್ನು ತೆಗೆದ ಮ್ಯಾಲಿಲ್ಲೇ ಸುಭಾಷ್ ನೆಹರು ನಗರ, ಸುಭಾಷ್ ನಗರ್ ಅಲ್ಲೇ ಸ್ಥಳಾಂತರ ಮಾಡಿದರು. ಆಫೀಸನ್ನು ಇದು ಯಾರು ಕ ಜಗಳ ಬೇಡ ಅಂಥೇಳಿ ಅಲ್ಲಿ ಆಫೀಸನ್ನು ಸುಭಾಷ್ ನಗರ ಸ್ಥಳಾಂತರ ಮಾಡಿದರು. ಅಲ್ಲಿ ದೊಡ್ಡ ಕಟ್ಟಡ ಮಾಡ್ಕಾರ ಕಾರ್ಪೊರೇಷನ್ ಇವತ್ತು ಸಾವಿರಾರು ಜನಸಂಖ್ಯೆ ದುಡ್ದು ಹೊಟ್ಟೆ ತುಂಬಿಕೊಳ್ಳುವಂಥದ್ದು ಒಂದು ನೆಲೆಯಾಗಿ ಆಗಿ ನಿಂತೈತಿ. ಅದು ಅಲ್ಲಿ ಆಗ್ಬೇಕು ಕಾರಣ ಅಂದರೆ ನಮ್ಮ ಕನ್ನಡ ಹೋರಾಟಗಾರರ ಶ್ರ ಶ್ರಮ ಅದು. ಅದರ ಅಲ್ಲಿ ಇರುವಂಥ ಅಲ್ಲಿ ಹೋದ ಕೂಡ್ಲೇನು ಆದ್ರೆ ರಾಷ್ಟ್ರಧ್ವಜವನ್ನು ಒಂದೇ ಹಚ್ಚಿದ್ರ ಹೊರತ ಅಲ್ಲಿ ಕನ್ನಡ ಧ್ವಜವನ್ನು ಹಚ್ಚಲಿಕ್ಕೆ ಪ್ರಯತ್ನ ಮಾಡಲೇ ಇಲ್ಲ ಯಾರು. ಆ ಕಾರಣದಿಂದ ರಾ ಮತ್ತೆ ಒಳ್ಳೆಯ ಸುರೇಶ್ ಅಂಗಡಿಯವರು ಮತ್ತದ ಭಗವಾ ಧ್ವಜವನ್ನು ಎಮ್ ಎಸ್ ಒತ್ತಾಯದ ಮುಖಾಂತರ ಆ ಕಟ್ಟಡ ಮ್ಯಾಗ ಹಾಕಲಿಕ್ಕೆ ಹೊರಟಾಗ ನಾನು ಅದಕ್ಕೆ ವಿರೋಧ ಮಾಡಿ ಕಾಡ ಆಫೀಸ್ನಲ್ಲಿ ಅವ್ರದ್ದೊಂದು ಸಣ್ಣದೊಂದು ಬೋರ್ಡ್ ಇತ್ತು, ಆ ಬೋರ್ಡನ್ನು ನಾನು ಹರಿದು ತೆಗೆದಿದ್ದೆ.
ಅಲ್ಲ ಕಸ್ತೂರ್ಬಾಯಿ ಅವರೇ, ನೀವು ಮಹಾರಾಷ್ಟ್ರದಲ್ಲಿ ಏನು ನಿಪ್ಪಾಣಿ ಏನಿದೆ ಅಂತ ಹೇಳ್ತಾರ, ಅದನ್ನೇನು ಬೋರ್ಡ್ ತೆಗೆದ್ರೆ ನೀವು ಉಪಮಹಾಪೌರದು, ಅದೇನು ಪ್ರಕರಣ ಅದು?
ಹ್ಞೂ ಹೇಳಿ. ಹಾಂ, ಅದು ಮಾ ಉಪ ಮಹಾಪೌರ ಅಲ್ಲಿ ಇದ್ದಿದ್ದರಿಂದ ಅವರು ಇವರಿದ್ದರು, ಮಹಾಪೌರ್ ಉಪ ಮಹಾಪೌರ್ ಅಂತಿದ್ರು. ಆದ್ರೆ ಬೋರ್ಡ್ ತೆಗಿಯೋ ಅವಶ್ಯಕತೆ ಇರಲಿಲ್ಲ. ಆದ್ರೆ ಬೋರ್ಡನ್ನು ತೆಗೆದ ಮೇಲೆ ನಮ್ಮ ಕನ್ನಡಿಗರು ಯಾರೂ ಅದಕ್ಕೆ ಧ್ವನಿ ಎತ್ತಲಿಲ್ಲ. ಶಶಿಕಲಾ ಜೊಲ್ಲೆ ಮಹಿಳಾ ಮಕ್ಕಳ ಕಲ್ಯಾಣ ಸಚಿವೆ, ಆ ಕರ್ನಾಟಕದ ಕ್ಯಾಗಿದ್ದೂ ಕೂಡ ಅಲ್ಲಿ ಆ ನಿಪ್ಪಾಣಿ ಒಳಗೆ ಅದನ್ನು ತೆಗೆದದ್ದಕ್ಕೆ ಧ್ವನಿ ಎತ್ತಲಿಲ್ಲ. ಅದನ್ನು ನಮ್ಮ ರಾಜಕಾರಣಿ ಆಗಿರುವಂಥ ನಮ್ಮ ಸಿ ಎಂ ಯಡಿಯೂರಪ್ಪನವರು ಕೇಳಿಲ್ಲ, ಅದರಂತೆ ಜೆ ಡಿ ಎಸ್ನವರು ಕೇಳಿಲ್ಲ, ಕಾಂಗ್ರೆಸ್ನವರು ಕೇಳಿಲ್ಲ.
ಅಂದ್ರೆ ಬೆಳಗಾವಿ ಜಿಲ್ಲಾ ಹದಿನೆಂಟು ಶಾಸಕರು ಏನು ಮಾತಾಡಲೇ ಇಲ್ಲ.
ಅಂದ್ರೆ ಯಾರೂ ಧ್ವನಿ ಎತ್ತಲೇ ಇಲ್ಲ ಅದಕ್ಕೆ. ಆದ್ರೆ ಹೋಕೊಂಡ್ರೆ ಬಡ್ಕೊಂಡ್ರೆ ನಾವು ಕನ್ನಡಿಗರಟ್ಟ ಹೋಕೊಂಡು ಬಡ್ಕೊಂಡು ಮಾಡ್ಬೇಕು ಹೊರತ ರಾಜಕಾರಣಿಗಳಿಗೆ ಬರೀ ನೇರವಾಗಿ ಓಟು ಅಧಿಕಾರ ಬೇಕಾಗೈತೆ ಹೊರತ ನಾಡು ನುಡಿ ನೆಲ ಜಲ ಬ್ಯಾಡಾಗೈತಿ. ಇಲ್ಲಿ ಜನ ಕನ್ನಡ ಜನ ಸತ್ರು ಪರವಾಗಿಲ್ಲ, ಆದ್ರೆ ಅವ್ರಿಗೆ ಬೇಕಾದದ್ದೇನು ಆ ಕುರ್ಚಿ, ಅಲ್ಲಿ ಸಿ ಎಮ್ ಅನ್ನೋ ಕುರ್ಚಿ, ಅಧಿಕಾರ, ಸಚಿವ ಸ್ಥಾನ, ಇವು ದೊಡ್ಡ ದೊಡ್ಡ ಹುದ್ದೆಗಳಿಗಾಗಿ ಅವ್ರು ಕಾಯ್ತಾ ಇದ್ದಾರೆ ಹೊರತ ನಾಡು ನುಡಿ ನೆಲ ಜಲ ಬಡವರು ಏನು ಸಾಯತ್ತಾರೋ ಬದುಕತ್ತಾರೋ ಅನ್ನೋದ್ರ ಬಗ್ಗೆ.
ಆಯ್ತಿರುವ ಕಸ್ತೂರಿಬಾಯಿ, ನಿಮ್ಮ ಹೋರಾಟಕ್ಕೆ ನಾವು ಬರೋಣ. ನೀವು ಯತ್ನಾಳ್ ಅವ್ರಿಗೆ ಬೈದ್ರಿ, ಅದು ಕರ್ನಾಟಕದಲ್ಲಿ ವೈರಲ್ ಆಯ್ತು.
ಹ್ಞೂ ಹ್ಞೂ
ಯಾಕೆ ಅಷ್ಟೊಂದು ಸಿಟ್ಟಿಂದ ಬೈಬೇಕಾಗಿತ್ತು? ಯಾಕಂದ್ರೆ ಅವರು ಜನಪ್ರತಿನಿಧಿ, ತಮ್ಮ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ನೀವು ಶಾಂತ ರೀತಿಯಿಂದ ಹೇಳಿಕೆ ಕೊಡಬೇಕಾಗಿತ್ತು. ಅಷ್ಟೇ ಯಾಕೆ ಒರಟಾಗಿ ಮಾತಾಡಿದ್ರಿ ನೀವು?
ಶಾಂತಿ ನೀತಿ ರೀತಿಯಿಂದ ಹೋ ನಾವು ಅವ್ರಿಗೆಲ್ಲರಿಗೂ ಮಾತಾಡಿ ಮಾತಾಡಿ ಸಾಕಾಗಿ ಹೋಗೈತಿ. ಒಂದು ದಿವ್ಸದ ಮಾತಾದ್ರೆ ಶಾಂತಿಲೇ ಮಾತಾಡ್ಬೋದು, ಎರಡು ದಿವ್ಸದಾರು ಮಾತಾಡ್ಬೋದು, ವರ್ಷ ಎರಡು ವರ್ಷದಾರು ಸಹ ಮಾತಾಡ್ಬೋದು. ಇದು ಅರವತ್ತಾರು ವರ್ಷ ಆಯ್ತು ನಮ್ಮ ರಾಜ್ಯಗಳು ಎಲ್ಲ ವಿಂಗಡಣೆಯಾಗಿ, ಸ್ವಾತಂತ್ರ್ಯ ಸಿಕ್ಕ ಎಪ್ಪತ್ತ ನಾಲ್ಕು ಕಳೆದು ಹೋಯ್ತು. ಆದ್ರೆ ನಾವು ಎಷ್ಟಂತ ಹೋರಾಟ ಮಾಡೋದು, ಎಷ್ಟಂತ ಸಮಾಧಾನಲೇ ಹೇಳೋದು? ಇದು ನಮಗೆ ದುಃಖನ ತಡಿಲಾರ್ದಂಥದ್ದು ಕಷ್ಟ ಆಗ್ತಾಯಿತ್ತು. ಅದಕ್ಕಾಗಿ ಅವನು ಕನ್ನಡಿಗರು ನಕಲಿ ಕನ್ನಡಿಗರು ಅಂದ. ನಕಲಿ ಕನ್ನಡಿಗರ ಇವ್ ಕನ್ನಡದವಲ್ಲ.
ಅಲ್ಲ, ಕೆಲವರು ರೂಲ್ ಕಾಲ್ ಮಾಡ್ತಾರಂತ ಅವ್ರಿಗೊಂದು ಸುದ್ದಿ ಬಂದಿರಬೇಕು, ಅದನ್ನ ಅವ್ರು ಹೇಳಿದಾರೆ. ಎಲ್ಲರಿಗೆಲ್ಲ ನಿಮ್ಮ ನಿಮ್ಮ ಎಲ್ಲಿ ಯಾಕೆ ತಗೋತೀರಿ ನೀವು?
ಅವನು ನೇರವಾಗಿ ಮಾತಾಡ್ಬೇಕಾಗಿತ್ತು. ಯಾರ ರೋಲ್ ಕಾಲ್ ಮಾಡ್ಕಾರ ಹಾ ಅವ್ರ ಹೆಸರನ್ನ ಹೇಳ್ಬೇಕಾಗಿತ್ತು.
ಹೆಸರು ಹೇಳಬೇಕಾಗಿತ್ತು ಅಂತ. ಹೌದು,
ಆ ನಂತರ ಇದೆಲ್ಲ ನಡೆದ ನಂತರ ಹೆಸರನ್ನು ಹೇಳಿದ. ಆದ್ರೆ ಅದೇ ಮೊದಲ ಅದೇ ಹೆಸರು ಹೇಳ್ಕಾರ ಮಾತಾಡ್ಬೋದಾಗಿತ್ತು, ನಾವು ತಂಟೆಗೆ ಹೋಗ್ತಿರ್ಲಿಲ್ಲ. ಆ ಹಾ
ಇರಲಿ, ಮತ್ತೆ ವಿಷಯಕ್ಕೆ ಬರೋಣ. ಈಗ ಡಿಸೆಂಬರ್ ಐದಕ್ಕೆ ನೀವು ನಿಮ್ಮ ಹೋರಾಟ ಇದೆ, ಯಾವ ರೀತಿ ನೀವು ಬೆಳಗಾವಿ ಜಿಲ್ಲೆಯಿಂದ ನೀವು ನೀವು ವಾಟಾಳ್ ನಾಗರಾಜ್ ಅವ್ರಿಗಾಗಲಿ ಮತ್ತು ಆ ನಾರಾಯಣಗೌಡ ಬನ ಆಗಲಿ, ಎಲ್ಲರೂ ಇಲ್ಲಿ ಬರ್ತಾ ಇದ್ದಾರೆ.
ಹ್ಞೂ
ಆದ್ರೆ ನೀವು ಇಲ್ಲಿ ಬೆಳಗಾವಿ ಕನ್ನಡಿಗರು ಬೆಂಗಳೂರಿಂದ ಬರುವಂಥ ಅವಶ್ಯಕತೆ ಇರಲಿಲ್ಲ. ನಿಮ್ಮಂಥ ಗಟ್ಟಿ ಕನ್ನಡಿಗರಿದ್ದಾರೆ. ಅದಕ್ಕೆ ಡಿಸೆಂಬರ್ ಐದರಲ್ಲಿ ಏನು ಬರತ್ತಾರಲ್ಲ, ಅದ್ರ ಬಗ್ಗೆ ನಿಮ್ದು ಏನು ರೂಪುರೇಷೆ ಇದೆ? ಹೋರಾಟ ಹೆಂಗೆ ರೀತಿ ಮಾಡೋರು, ಯಾವ ರೀತಿ ಬೆಳಗಾವಿ ಬಂದ್ ಮಾಡೋರು?
ಬೆಳಗಾವಿ ಟೋಟಲಿ ಅಂದ್ರೆ ಯಾವುದೂ ಆಫೀಸನ್ನು ಕೂಡ ಚಾಲು ಇರಬಾರ್ದು ಅನ್ನೋ ರೀತಿಯಲ್ಲಿ ಯಾವುದೋ ಒಂದು ಅಡೆತಡೆಗಳು ಯಾವುದೂ ಹೊರಗಡೆ ಜ ಜನ ಹೋಗಿ ಬರಬಾರ್ದು ಅನ್ನೋ ನಿಟ್ಟಿನಲ್ಲಿ ನಾವು ಈ ಕರ್ನಾಟಕ ಬಂದನ್ನು ಆಚರಿಸ್ಬೇಕಂತ ಆಸೆ ಐತಿ. ಆದ್ರೆ ಈ ರಾಜಕಾರಣಿಗಳು ಇಲ್ಲಿ ಬರೋದರಿಂದ ಅವತ್ತನ ಸಿ ಎಮ್ಮನು ಬರ್ತಾನಿಲ್ಲ ಅನ್ನೋದೈತೆ. ಆದ್ರೆ ನಾವು ಈಗಾಗಲೇ ಐದು ತಾರೀಕು ಡಿಸೆಂಬರ್ ಐದು ಕರ್ನಾಟಕ ಬಂದ್ ಅಂತ ಕರೆ ಕೊಟ್ಟರು ಸಿ ಎಮ್ ಬರೋ ಅವಶ್ಯಕತೆ ಇರಲಿಲ್ಲ. ಆದರೂ ಅವು ಬರೋದು ತಪ್ಪ. ಯಾಕಂದ್ರೆ ಇದು ನಾವು ಬಂದ ಮಾಡೋ ಉದ್ದೇಶ ಗೊತ್ತಿದ್ರೂ ಇಲ್ಲಿ ಬರೋದಂದ್ರೆ ತುಂಬ ತಪ್ಪ. ಮತ್ತು ನಾಳೆ ಇಲ್ಲಿ ಬೆಳಗಾವಿ ಒಳಗೆ ಏನೇ ಅನಾಹುತ ನಡೆದ್ರು ಅದಕ್ಕೆ ಸಿ ಎಮ್ಮನ ಹೊಣೆ ಆಗ್ಬೇಕಾಗ್ತದೆ.
ಅಲ್ಲ, ಸಿ ಎಂ ಹೆಂಗೆ ಹೊಣೆ ಆಗ್ತಾರೆ? ನೀವು ಕನ್ನಡಿಗರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಆ ಸರ್ಕಾರದ ಸಿ ಎಂ ಅವರು ಜವಾಬ್ದಾರಿ ಅದು, ಎಲ್ಲರ ಶಾಂತಿಯಿಂದ ಕಾಪಾಡ್ಕೊಂಡು ಅವ್ರ ಜವಾಬ್ದಾರಿ ಅದು. ಅವ್ರ ಮೇಲೆ ಯಾಕೆ ನೇರವಾದಂಥ ನೀವು ಆಪಾದನೆ ಮಾಡ್ತಾ ಇದ್ರಿ?
ನೇರವಾದಂಥ ಆಪಾದನೆ ನಾವು ಮಾಡ್ತಾ ಇಲ್ಲ. ಅವರು ನಮ್ಮವ್ರ ಐಕಸ ಇಷ್ಟಕ್ಕೂ ಸಿ ಎಮ್ ಅವರು ಎರಡು ಸಾವಿರದ ಹದಿನೇಳರಲ್ಲಿ ನಾನು ಮಹಾನಗರ ಹೊಸ ಕಟ್ಟಡದಲ್ಲಿ ಮಹಾನಗರ ಪಾಲಿಕೆ ಎರಡು ಗಂಟೆಗೆ ಕನ್ನಡ ಧ್ವಜವನ್ನು ಹಚ್ಚಿದ್ದು. ಆ ಟೈಮ್ನಲ್ಲಿ ಆ ಕನ್ನಡ ಧ್ವಜವನ್ನು ಪೊಲೀಸರು ಆ ಟೈಮ್ನಾಗ ಮಲ್ಕೊಂಡಿದ್ರು. ನಂತರ ಅವ್ರು ಏನು ಮಾಡಿದ್ರು ಅಂದ್ರೆ ನಾಲ್ಕೂವರೆಗೆ ಆ ಧ್ವಜವನ್ನು ಇಳಿಸಿದ್ರು, ತೆಗೆದು ಹಾಕಿದ್ರು. ಆದ್ರೆ ಧ್ವಜನೂ ಕೂಡ ನಮ್ಗೆ ಕೊಡಲಿಲ್ಲ. ಆದ್ರೆ ಅವರ ಆ ಟೈಮ್ನಲ್ಲಿ ಸಿ ಎಮ್ ಏನು ಮಲ್ಕೊಂಡಿದ್ರು, ಅದನ್ನು ತೆಗಿಬೇಡ್ರಿ ಅಂತ ಹೇಳ್ಬೇಕಾಗಿತ್ತಲ್ಲ, ಯಾಕೆ ಹೇಳಿಲ್ಲ?
ಅಲ್ಲ ಕಸ್ತೂರಿ ಅವರೇ, ನೀವಿಷ್ಟು ಕನ್ನಡ ಪರ ಹೋರಾಟ ಮಾಡತ್ತೀರಿ, ಆದ್ರೆ ನಿಮ್ಮ ಹೋರಾಟಕ್ಕೆ ಯಾರೋ ಸ್ವ ಎಷ್ಟು ಬೆಂಬಲ ಕೊಡಬೇಕಾಗಿತ್ತು ಅಷ್ಟು ಬೆಂಬಲ ಕೊಡ್ತಾ ಇಲ್ಲ. ಮತ್ತು ನೀವು ಒಂದು ಪತ್ರಿಕೆ ನಡೆಸ್ತಾ ಇದ್ದಾರೆ, ಆ ಪತ್ರಿಕೆ ಬಗ್ಗೆ ಸ್ವಲ್ಪ ಹೇಳ್ರಿ. ಯಾವ ಪತ್ರಿಕೆ ಅದು?
ನಾನು ಈಗಾಗಲೇ ನಾಡು ಕನ್ನಡ ಕಣ್ಮಣಿ ಅನ್ನೋದು ಒಂದು ಪತ್ರಿಕೆ ನಡೆಸ್ತೇನೆ. ಅದು ಎರಡು ಸಾವಿರದ ಹನ್ನೊಂದರಿಂದ ಇಲ್ಲಿವರೆಗೆ ಉಮಾದೇವಿ ಟೋಪಣ್ಣವರನ್ನು ನನಗೆ ಅದನ್ನು ಉದ್ಘಾಟನೆ ಮಾಡಿ ಕೊಟ್ಟ, ಅವರೊಂದು ನಮ್ಮ ತಾಯಿ ಸ್ಥಾನದಲ್ಲಿದ್ದರು, ಉದ್ಘಾಟನೆ ಮಾಡಿಕೊಟ್ರು. ಇದು ಒಂದು ಬಿಳಿ ಕುದುರೆ ಸಾಕಿದಂಗೆ ಯಾಕಮ್ಮ ಈ ಮಾರ್ಗ ಹಿಡಿದಿ ಅಂತಂದರು. ಇರಲಿ, ನಾನು ನಿಮ್ಮ ಜೋಡಿ ಕೈ ಜೋಡ್ಸೋಣ ಇರಲಿ ಅಂತೇಳಿ ಕನ್ನಡಮ್ಮ ಪತ್ರಿಕೆ ಏನೈತೆ ಅದಕ್ಕೆ ಕನ್ನಡ ಕಣ್ಮಣಿ ಪತ್ರಿಕೆನೂ ಒಂದು ಅದ್ರ ಜೋಡಿ ಬೆಳೀಲಿ ಅನ್ನೋ ಉದ್ದೇಶದಿಂದ ನಾನು ಮಾಡಿದ್ನೆ. ಆದರೆ ಅಲ್ಲಿಂದ ಇಲ್ಲಿವರೆಗೆ ನಾನು ಎಷ್ಟೋ ಮಟ್ಟಿಗೆ ಅಡ್ವರ್ಟೈಸ್ಮೆಂಟ್ ಹಾಕಿದ್ನಿ, ಏನೇನೋ ಹಾಕಿನಿ. ಆದರೆ ಯಾವ ರಾಜಕಾರಣಿಗಳು ಇಲ್ಲಿವರೆಗೆ ನಮ್ಮ ಪತ್ರಿಕೆ ಬೆಳೀಲಿ ಅಂತೇಳಿ ಹಾಕಿ ಏನು ಮಾಡಿಲ್ಲ.
ದಯಮಾಡಿ ಕಸ್ತೂರಿ ಅವರು ಏನು ಪತ್ರಿಕೆ ತಯಾರ್ತಾರೆ ಅದಕ್ಕೆ ಸಹಾಯ ಮಾಡ್ರಿ.
ಹ್ಞೂ
ಆರ್ಥಿಕ ಒಬ್ಬರ ಪರಿಸ್ಥಿತಿ ಚೆನ್ನಾಗಿಲ್ಲ, ಆದರೆ ಕನ್ನಡದ ಘಟ್ಟ ಹೋರಾಟಗಾರ್ತಿಯವರು, ಇವರಿಗೆ ನೀವು ಬೆಂಬಲ ಕೊಡಬೇಕು. ಯಾರ್ಯಾರು ನೀವು ಬೆಂಬಲ ಕೊಡ್ತೀವಿ, ಆರ್ಥಿಕ ಸಹಾಯ ನೀವು ಮಾಡಲೇಬೇಕು ಪತ್ರಿಕೆಗೆ. ಮತ್ತು ಯಾರ್ಯಾರು ಇವ್ರು ಜಾಹೀರಾತು ಅವ್ರು ಬಿಲ್ ಕೊಡಬೇಕಾಗ್ತೈತೆ. ಮತ್ತು ಕಸ್ತೂರ್ಬಾ ಅವರೇ, ನೀವು ಏನು ಎಷ್ಟು ಮನೆಗಳನ್ನು ಕೊಟ್ಟರೆ ಅಲ್ಲಿ ನಿಮ್ಮ ಏರಿಯಾದಲ್ಲಿ ಬಡವರಿಗೆ?
ನಮ್ಮ ಏರಿಯಾದಲ್ಲಿ ಈಗಾಗಲೇ ಒಂದು ಸಾವಿರಾರು ಜ ಆಶ್ರಯೋಜನೆ ಮನೆಗಳನ್ನು ಕಟ್ಟಿಸಿದ್ವು ಆ ಟೈಮ್ನಲ್ಲಿ. ಅವಾಗೂ ದೇವೇಗೌಡರು ಪ್ರಧಾನಮಂತ್ರಿ ಇದ್ದರು, ಮತ್ತು ಎಮ್ ಎಲ್ ಎ ಮಾತ್ರ ಇಲ್ಲೇ ಸಣ್ಣ ಕಂಗ್ರಾಳ್ ಅವರು ಎಮ್ ಎಲ್ ಎ ಇದ್ದರು, ಮತ್ತು ಮನೋಹರ್ ಕಡೋಲ್ಕರ್ ಅಂತ ಎಂ ಪಿ ಅವರು ಇದ್ರು ಆ ಟೈಮ್ನಾಗ.
ಬಿ ಬಿ ಪಟ್ಲಿದ್ದಾಗ.
ಹಾಂ, ಬಿ ಐ ಪಾಟೀಲ್ ಅವರಿದ್ದರು.
ಹ್ಞೂ
ಅವರು ಎಂದೂ ಜಾತಿ ಭೇದ ಮಾಡಲೇ ಇಲ್ಲ.
ಹೌದು ಹೌದು.
ಆ ಟೈಮ್ನಲ್ಲಿ ನಾವು ಕಾಂಗ್ರಾಳಿಯಲ್ಲೇ ಒಂದು ಬೆಳಗಾವಿ ಜಿಲ್ಲಾ ಬಡಕುಲಿಕಾರ ಸಂಘಟನೆ ಮಾಡಿ, ಆ ಸಂಘಟನೆ ವತಿಯಿಂದ ನಾವೆಲ್ಲ ಜನಾಂಗದವ್ರನ್ನೂ ಕರ್ಕೊಂಡು ಜಾತಿ ಭೇದ ಮಾಡದ್ಲೆ ಎಲ್ಲ ಜನಾಂಗದವ್ರನ್ನ ಕರ್ಕೊಂಡು ನಾವು ಹೋರಾಟ ಮಾಡಿದಾಗ, ಎಂಬತ್ತೊಂಬತ್ತರಿಂದ ಹೋರಾಟ ಮಾಡಿದಾಗ ತೊಂಬತ್ನಾಲ್ಕರಾಗ ದೇವೇಗೌಡರು ಆ ಕಡೆಯಿಂದ ಬೈಲಹೊಂಗಲ್ ಶಿವಾನಂದ ಕೌಜಲ್ಗಿ ಅವರು ಬಂದಿದ್ದರು. ಈ ಕಡೆಯಿಂದ ಇವರು ನಮ್ಮ ಮರಾಠಿ ಎಮ್ ಎಲ್ ಎ ಅಂದ್ರೆ ಕರ್ನಾಟಕದ ಎಮ್ ಎಲ್ ಎನ ಅವರ, ಅದ್ರ ಜಾತಿ ಅಟ್ಟ ಮರಾಠ, ಆದ್ರೆ ಅವ್ರು ಎಂದೂ ಭೇದ ಭಾವ ಇಲ್ಲ. ಅವರು ಕೂಡ ನಮಗೆ ಸಪೋರ್ಟ್ ಮಾಡಿದರು. ಮನೋಹರ್ ಕಡೋಲ್ಕರ್ ಅವರು, ಅನಿಲ್ ಪೊದ್ದಾರ್ ಅವರು, ಉಮಾದೇವಿ ಟೋಪಣ್ಣವ್ರವರು, ಲಕ್ಕಪ್ಪ ಅಂಕಲಿಗಿ, ಕುಶಪ್ಪ ತಳವಾರ್ ಅವರು, ಈ ರೀತಿಯಾಗಿ ನಮ್ಗೆ ಹತ್ತು ಹಲವಾರು ಜಾತಿ ಭೇದಗಳನ್ನು ನೋಡದೆ ನಮ್ಗೆ ಹತ್ತು ಹಲವಾರು ಜಾತಿಯವರೆಲ್ಲರೂ ಕೂಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡಿ. ಅವಾಗ ರುಕ್ಮಿಣಿ ನಗರ ಆಶ್ರಯ ಕಾಲನಿಗೆ ಜಾಗ ಇರಲಿಲ್ಲ ಕಾರ್ಪೊರೇಷನ್ದವ್ರ ಮನೆ ಕಟ್ಟಿಕೊಡ್ಲಿಕ್ಕೆ. ಅವಾಗ ಅಲ್ಲಿ ಭತ್ತದ ಹೊಲ ಇತ್ತು, ಆ ಹೊಲವನ್ನು ಕಾರ್ಪೊರೇಷನ್ದವ್ರ ಕಡೆಯಿಂದ ಖರೀದಿ ಮಾಡಿಸಿ ಅಲ್ಲಿ ನಮಗೆ ಜಗೆಯನ್ನು ಪ್ಲಾಟ್ಗಳನ್ನು ನಂಬರ್ ಹಾಕಿ ಪ್ಲಾಟ್ಗಳು ಕಲ್ಲು ಹುಗಿದು ಕೊಟ್ಟಿದ್ರು. ಅವಾಗ ಇರಲಿಲ್ಲ ಇರಲಿಲ್ಲ ಇರಲಿಲ್ಲ.
ಅವಾಗ ಫಿರೋಜ್ ಶೇಟ್ ಅವರು ಆವಾಗ ಭಾಳ ಇರಲಿಲ್ಲ.
ಆ ನಂತರ ಫಿರೋಜ್ ಶೇಟ್ ಅವ್ರು ಅದ್ರ ಮ್ಯಾಲಿನ ಸೈಡ್ ಬಂದರು. ಅದು ರಮೇಶ್ ಕುರ್ಚಿ ಅವ್ರು ಆದ್ಮ್ಯಾಗ ರಮೇಶ್ ಕುರ್ಚಿ ಅವ್ರು ಬಂದರು.
ನಿಮ್ಮ ರುಕ್ಮಿಣಿ ನಗರದಲ್ಲಿ ಎಷ್ಟು ಮನೆಗಳಿವೆ ಈಗ?
ಈಗಾಗಲೇ ಸಾವಿರಾರು ಮನೆ ಅದಾವ್ರಿ
ಈಗ ಕಾರ್ಪೊರೇಷನ್ದವರು, ಬೆಳಗಾವಿ ಕಾರ್ಪೊರೇಷನ್ದವರು ಎಷ್ಟೋ ಅವ್ಯವಹಾರ ಮಾಡಿ ಬೇರೆಯವ್ರನ್ನಲ್ಲಿ ತಂದು ಕೊಡ್ಸ ಅಂತ ನಿಮ್ದು ಆರೋಪ ಇದೆ. ಎಷ್ಟು ಸಲ ನೀವು ಆರೋಪ ಮಾಡಿದ್ರಿ?
ಮಾಡಿದ.
ಯಾಕೆ ಆರೋಪ ಮಾಡಿದ್ರಿ? ಏನು ಕಾರಣ ಅದು?
ಮಹಾನಗರ ಪಾಲಿಕೆದವರು ಎಷ್ಟೋ ಗೌರ್ಮೆಂಟ್ ಸರ್ವೆಂಟ್ರಿಗೆ ಮನೆ ಕೊಟ್ಟಾರಲ್ಲಿ. ಆದ್ರೆ ನಿಜವಾದ ಬಡವರು ಅಡ್ಡಾಡಿ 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 ಕಾಲನ್ ನರ ಹರ್ಕೊಂಡ್ರು ಅವಕ್ಕೆ ಒಂದು ಮನೆ ಆಗ್ತಾ ಇಲ್ಲ. ಯಾಕಂದ್ರೆ ಅವ್ರ ಹತ್ರ ದುಡ್ಡಿಲ್ಲ. ಆ ದುಡ್ಡು ಇಲ್ಲದ ಕಾರಣ ನಿಮ್ಗೆ ದುಡ್ಡು ಕಟ್ಟಕ್ಕೂ ಆಗೋದಿಲ್ಲ, ನಮ್ಗೆ ದುಡ್ಡು ಕೊಡೋಕ್ಕೂ ಆಗೋದಿಲ್ಲ ಅಂತೇಳಿ ಬಡವರಿಗೆ ಅಂತೂ ನಿಜವಾದ ಬಡವರಿಗೆ ಮನೆ ಸಿಕ್ಕಲ್ಲ ಅಲ್ಲಿ. ಎಲ್ಲ ಏನೈತೆ ಅಂದ್ರೆ ಇದು ಎಮ್ ಎಲ್ ಎ ಸಪೋರ್ಟ್ ಇದ್ದವರಿಗೆ, ಎಂ ಪಿ ಸಪೋರ್ಟ್ ಇದ್ದವರಿಗೆ, ಮತ್ತು ಕಾರ್ಪೊರೇಟ್ರುಗಳು ತಮ್ಮ ತಮ್ಮ ವಾರ್ಡಿನ ಕಾರ್ಪೊರೇಟ್ರುಗಳು ತಮ್ಮ ವಾರ್ಡಿನ ಜನರಿಗೆ ಹೋಗಿ ಮನೆಗಳು ಕೊಡಿಸಿರು, ಬಿ ಪಿ ಎಲ್ ಕಾರ್ಡ್ ಕೊಡಿಸಿರು, ಅಂತ್ಯೋದಯ ಕಾರ್ಡ್ ಅದು ಎಷ್ಟೋ ಎಂಟು ಮಂದಿ ಹತ್ತು ಮಂದಿ ಇದ್ದವ್ರಿಗೆ ಅಂತ್ಯೋದಯ ಕಾರ್ಡ್ ಅಂತ. ಯಾಕೆ ಅವ್ರು ದುಡಿಯಂಗಿಲ್ಲ, ಅವ್ರ ಕೈಯಾಗ ಕಾಲ ಇಲ್ಲ, ಅಂಥವ್ರಿಗೆ ಯಾಕೆ ಅಂತ್ಯೋದಯ ಕಾರ್ಡ? ಏನೂ ಇಲ್ಲದ ಕುಡ್ರ ಕುಂಟ್ರಿಗೆ ಬ ನಿಜವಾದ ಬಡವರಿಗೆ ಗುರುತಿಸಿ ಅಂತ್ಯೋದಯ ಕಾರ್ಡ್ ಹಂಚ್ಬೋದಾಗಿತ್ತು ಬ ಸರ್ಕಾರ. ಆದರೆ ಎಂಟು ಜನ ಹತ್ತು ಜನ ಇದ್ದವ್ರಿಗೆ ಅಂತ್ಯೋದಯ ಕಾರ್ಡ್ ಅಂತ, ಅವರೆಲ್ಲರೂ ಬಡವ್ರ. ಹತ್ತು ಮಂದಿ ಇದ್ರೆ ಹತ್ತು ಮಂದಿ ದಿನ ಈಗಾಗಲೇ ಕಮ್ಮಿ ಅಂದ್ರೆ ಮುನ್ನೂರು ಅರ್ನೂರು ನಾಲ್ಕುನೂರು ರೂಪಾಯಿ ಪಗಾರ ಐತಿ ಒಂದು ದಿವ್ಸಕ್ಕೆ. ಆದ್ರೆ ಅಷ್ಟು ಪಗಾರ ದುಡ್ಕೊಂಡು ಬಂದವ್ರಿಗೆ ಅಂತ್ಯೋದಯ ಕಾರ್ಡಿನ ಅವಶ್ಯಕತೆ ಏನೈತಿ?
ಕಸ್ತೂರಿ ಅವರೇ, ಕಸ್ತೂರಿ ಅವರು ಇರಲಿ.
ಹ್ಞೂ ರೀ.
ಈಗ ಸರ್ಕಾರಕ್ಕೆ ಏನು ಸಲಹೆ ಕೊಡ್ತೀರಿ? ಆ ಮನೆಗಳನ್ನು ಇದ್ದವರು ನಿಜವಾದಂಥ ಫಲಾನುಭವಿಗಳಿಲ್ಲ ಅಂತ ಆರೋಪ ಮಾಡ್ತಾರೆ. ಸರ್ಕಾರಕ್ಕೆ ನಿಮ್ಮ ಸಲಹೆ ಏನು? ಯಡಿಯೂರಪ್ಪನವರಿಗೆ ನಿಮ್ಮ ಸಲಹೆ ಏನು? ನೀವು ಏನು ಮಾಡ್ಬೇಕಂತ ವಿಚಾರ ಮಾಡಿದಿರಿ?
ಅದನ್ನು ನಾನು ಮಾ ಹೇಳೋದೇನಂದ್ರೆ ಅದನ್ನು ಈಗಾಗಲೇ ಹಂಚಿಕೆ ಆಗಿ ಹೋಗೈತಿ, ಅವ್ರು ಯಾರೂ ಬಂದು ಅಲ್ಲಿ ಉಳ್ದಿಲ್ಲ. ಈಗ ಮನೆಗಳೆಲ್ಲ ಹಾಳು ಬಿದ್ದಾವೆ. ಅಂಥ ಮನೆಗಳನ್ನ ಈಗ ಅವ್ರು ಏನು ಮಾಡತ್ತಾರಂದ್ರೆ ಈಗಾಗಲೇ ಆ ಮನೆ ಕಟ್ಟೆ ಇಪ್ಪತ್ನಾಲ್ಕು ವರ್ಷ ಆತು. ಇಪ್ಪತ್ನಾಲ್ಕು ವರ್ಷ ಆದರೂ ಕೂಡ ಅವರೆಲ್ಲರೂ ಸ್ವಂತ ಮನೆ ಇದ್ದವ್ರು ಅದಾರ, ಅವ್ರ ಮನೆಗಳಾಗ ಅದಾರ. ಈಗ ಅವು ಮನೆಗಳನ್ನು ಅವ್ರಿಗೆ ಏನಾಗೈತೆ ಅಂದ್ರೆ ಸಬ್ ರಿಜಿಸ್ಟ್ರ್ ಆಫೀಸ್ನ ನೋಂದು ಮಾಡಿ ಬೇರೆದವ್ರಿಗೆ ಅವ್ರು ಕೊಟ್ಟು ಕೊಟ್ಟು ಹೋಗತ್ತಾರ. ಅದು ಏನೋ ಬಡವ್ರ ರೊಕ್ಕ ಇದ್ದವರು ಇಲ್ದವರು ಸಾಲ ಗೀಲ ಮಾಡಿ ತೊಗೊಳತ್ತಾರು. ಆದ್ರೆ ಈಗಾಗಲೇ ನಮ್ಮಲ್ಲಿ ರಾಜೀವ್ ಗಾಂಧಿ ಆವಾಸ್ ಯೋಜನೆ ಅಂತೇಳಿ ಕಣಬರ್ಗಿ ಸಾಗರ್ ಕಾಲೋನಿ ಹಾಗೂ ಶ್ರೀನಗರ್ ಗಾರ್ಡನ್ ಹಿಂದ್ಗಡ್ಸಿ ಎರಡು ಕಡೆ ಅಪಾರ್ಟ್ಮೆಂಟ್ ಕಟ್ಟಿದ್ರೂ ಕೂಡ ಅವು ಶ್ರೀಮಂತರ ಪಾಲಾಗ್ಯಾವ.
ಅಲ್ಲ ಕಸ್ತೂರಿ ಅವರು, ಇನ್ನೊಂದು ಮಾತಿದೆ.
ಅಲ್ಲಿ ಏನು ಅಪಾರ್ಟ್ಮೆಂಟ್ ಏನಲ್ಲಿ ಜನರನ್ನೇನು ಕೊಡ್ಸಿರಲ್ಲ, ಕೆಲವೊಂದು ಅವರು ಮಾರಾಟ ಮಾಡತ್ತಾರಂತ ಅವ್ರಿಗೇನು ಏನು ಮಾರಾಟ ಮಾಡತ್ತಾರಲ್ಲ ಅವ್ರಿಗೇನು ಹೇಳತ್ತಾರ ನೀವು? ಸರ್ಕಾರಕ್ಕೇನು ಹೇಳೋರು?
ಅಂದ್ರೆ ನಮ್ಮ ಸರ್ಕಾರ ಗಟ್ಟಿಲ್ಲ ಅಂತ. ನಮ್ಮ ಸರ್ಕಾರ ಗಟ್ಟಿ ಮುಟ್ಟಿದ್ರ, ಅಂಜಿಕಿದ್ದಿದ್ರ ಈ ರೀತಿ ನಡೀತಾ ಇರಲಿಲ್ಲ. ಯಾಕೆ ಆಗ ನಮ್ಮ ಸರ್ಕಾರ ಗಟ್ಟಿಲ್ಲ ಅಂದ್ರೆ ಇವರಿಗೆ ಓಟ್ ಹಾಕಿರ್ ಸಾಕ ಅಟ್ಟ, ಕುರ್ಚಿ ಒಂದು ಸಿಕ್ಕರ್ ಸಾಕು ಅಟ್ಟ, ಯಾರು ಬೇಕಾದವ್ರು ಹಾಳಾಗಿ ಹೋಗ್ಲಿ.
ಅಲ್ಲಿ ಅಲ್ಲಿ ಏನು ಸಮಸ್ಯೆ ಇದೆ ಈಗ? ಈಗ ಯಾಕೆ ಬಂದು ನಿಲ್ ನಿಲ್ತಾ ಇಲ್ಲ ಜನ?
ಅಲ್ಲಿ ಬಂದು ನಿಲ್ತಾ ಇಲ್ಲ ಅಂದ್ರೆ ಎಲ್ಲ ಮನೆ ಕೊಟ್ಟು, ಮನೆ ಇದ್ದವ್ರಿಗೆ ಮನೆ ಕೊಟ್ಟಾರ, ಅವ್ರು ಯಾಕೆ ಇಲ್ಲಿ ಬಂದಿರ್ತಾರೋ? ಅದಕ್ಕೆ ಎಲ್ಲ ಬಾಡಿಗೆ ಈಗಾಗಲೇ ಇಪ್ಪತ್ತೊಂಬತ್ತರಿಂದ ಮೂವತ್ತು ಮನೆ ಬಾಡಿಗೆ ಕೊಟ್ಟ ಹೋಗ್ಯಾರ ಶ್ರೀನಗರ್ ಗಾರ್ಡನ್ ಕಡೆ. ಮತ್ತು ಅಲ್ಲಿ ಸಾಗರ್ ಕಾಲೋನಿ ಒಳಗಿದ್ದವ್ರ ಎಲ್ಲರೂ ಮನೆ ಇದ್ದವ್ರು ಅದಾರ.
ನಾವು ಆಯುಕ್ತರಿಗೆ ಏನು ಕೇಳ್ಕೊತೇವೆ ಅಂತಂದರೆ, ಇವ್ರೇನು ಕಸ್ತೂರ್ಬಾಯಿ ಅವರು ರೆಕಾರ್ಡ್ ತೊಗೊಂಡು ಬಂದು ತೆಗೆದುಕೊಂಡು ಬಂದಾರೆ, ಅವ್ರು ಏನು ಬಾಡಿಗೆ ಕೊಟ್ಟರೆ ಏನು ನಡೆಸ್ತಾ ಇದಾರೆ ಅಂಥ ಏಜೆಂಟ್ಗಳನ್ನು ನೀವು ತಕ್ಷಣ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಿಮ್ಮ ಜವಾಬ್ದಾರಿ ಅದು.
ಹ್ಞೂ
ಹಾಂ, ಹಂಚಿರ ಅಥವಾ ಮನೆ ಕಟ್ಟಿರ ಆಗೋದಿಲ್ಲ. ನಿಮ್ಮ ಏನು ಅಂತಂದರೆ ಇಲ್ಲೇನು ಏಜೆಂಟ್ ಇರ್ತಾರ ಅವರನ್ನು ನೀವು ಹಿಡಿದು ಶಿಕ್ಷೆ ಆದರೆ ಮಾತ್ರ ನಿಜವಾದಂಥ ಫಲಾನುಭವಿಗಳಿಗೆ ಮನೆ ಸಿಗ್ತೈತೆ ಅಂತೇಳಿ ನಮ್ಮದು ಆರೋಪ ಇದೆ. ನಮ್ಮ ಎಷ್ಟೋ ಆರೋಪ ನಾವು ಮಾಡಿದ್ದೇವೆ, ಅದರ ರೆಕಾರ್ಡ್ ಇಟ್ಕೊಂಡು ಮಾಡಿದೆ. ಕಸ್ತೂರ್ಬಾ ಅವರೇ, ಕೊನೆಯದಾಗಿ ನಿಮ್ಮ ಹೋರಾಟ ಈಗ ಕಾಲಕ್ಕೆ ಚಪ್ಪಲ್ ಯಾಕೆ ಹಾಕಿಲ್ಲ ನೀವು? ಏನು ಕಾರಣ ಅದು? ನಿಮ್ಮ ಕನಸು ಈಡೇರಂಗನ ಇಲ್ಲ, ಮತ್ತು ಸುಮ್ಮನೆ ಯಾಕೆ ಚಪ್ಪಲ್ ಹಾಕೊಂಡು ಯಾಕೆ ಅಡ್ಡಾಡ್ತಾ ಇಲ್ಲ?
ನಾನು ಈಗಾಗಲೇ ಇಂದು ನಾಳೆ ಏನೋ ನಾ ಕಣ್ಣು ತೆರೆದು ನಮ್ಮ ಸರ್ಕಾರ ನೋಡಿ ಮಹಾನಗರ ಪಾಲಿಕೆ ಕನ್ನಡ ಧ್ವಜ ಹಚ್ಚತೈತೆ ಅನ್ನೋ ನಂಬಿಕೆ ಇಟ್ಟುಕೊಂಡ ನಾನು ಹತ್ತ ಎರಡು ಸಾವಿರದ ಐದು ಜೂನ್ ಇಪ್ಪತ್ತಾರಕ್ಕೆ ನಾನು ಬೆಂಗಳೂರಿಗೆ ನಾರಾಯಣಗೌಡ ನನ್ನ ಸನ್ಮಾನಕ್ಕೆ ಕರೆದಿದ್ದರು. ನಾರಾಯಣಗೌಡ ಸನ್ಮಾನ ಮಾಡಕ್ಕೆ ಕರೆದಾಗ ಅಲ್ಲಿ ನಂಗೆ ವೇದಿಕೆ ಮ್ಯಾಗ ಮಾತಾಡಂದರು. ನನಗೆ ಮಾತಾಡೋದು ಏನೈತಿ, ಏನು ಮಾತಾಡೋದೈತಿ ಅಂತೇಳಿ ನನ್ನ ಉದ್ದೇಶ ಏನಿತ್ತು, ಬೆಳಗಾವಿ ಮಹಾನಗರ ಪಾಲಿಕೆ ಮ್ಯಾಗ ಕನ್ನಡ ಧ್ವಜ ಹಚ್ಚಲೇಬೇಕು ಅನ್ನೋದು ಒಂದು ಹಠದಿಂದ ನಾನು ಅಲ್ಲಿ ಏನು ಮಾಡಿದ್ದೆ, ನಾರಾಯಣಗೌಡ್ರಿಗೆ ಹೇಳಿದೆ, ಬೆಳಗಾವಿ ಮಹಾನಗರ ಪಾಲಿಕೆ ಮ್ಯಾಗ ಕನ್ನಡ ಧ್ವಜ ಹಚ್ಚುವರೆಗೆ ನಾನು ಪಾದರಕ್ಷೆಯನ್ನು ಹಾಕೋದಿಲ್ಲ ಅಂತೇಳಿ ಅವತ್ತು ಅಲ್ಲೇ ನಾನು ಹೇಳಿ ಬೆಂಗಳೂರ ಚಪ್ಪಲ್ ಬಿಟ್ಟು ಬಂದೆನು. ಆದರೆ ಇಲ್ಲಿವರೆಗೆ ಅಂದ್ರೆ ನಾನು ಹದಿನಾರು ವರ್ಷ ಆಯ್ತು, ನಾ ಇಲ್ಲಿವರೆಗೆ ಚಪ್ಪಲನ್ನು ಹಾಕಿಲ್ಲ.
ಹಾಂ, ಕಸ್ತೂರಿ ಅವರು ತಮ್ಮ ವಿಚಾರಗಳನ್ನು ಈಗ ಹೇಳಿದ್ದಾರೆ. ಇನ್ನೊಮ್ಮೆ ಅವರನ್ನು ಕರೆಸಿ ಸಂಪೂರ್ಣವಾದಂಥ ಅವರ ಹೋರಾಟದ ಇನ್ನೂ ಭಾಳ ಹೋರಾಟ ಇದೆ. ಅವ್ರ ಹೋರಾಟ ಕೇಳಿದ್ರೆ ಎಲ್ಲ ಕನ್ನಡಿಗರ ದಿಕ್ಕು ತಪ್ತದೆ. ರಾಜ್ಯೋತ್ಸವ ಪ್ರಶಸ್ತಿ ಅವ್ರಿಗೆ ಕೊಡಬೇಕಾಗಿತ್ತು, ಸಣ್ಣ ಸಣ್ಣ ಪ್ರಶಸ್ತಿಗಳನ್ನು ಕೊಟ್ಟು ಜಿಲ್ಲಾ ಮಟ್ಟದ ಪ್ರಶಸ್ತಿಗಳನ್ನು ಕೊಟ್ಟು ಇವ್ರು ಗೌರವ ಮಾಡತ್ತಾರೆ. ಮತ್ತೇನು ಬೆಂಗಳೂರಿಂದ ಏನು ಬರ್ತಾರಲ್ಲ ಎಲ್ಲ ಲೀಡರ್ಸು ಕಸ್ತೂರ್ಬಾಯಿ ಅವರು ಮೊದಲು ತೆಗೆದುಕೊಂಡು ಹೋರಾಟ ಮಾಡ್ತಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತಿದೆ ನಿಜವಾದಂಥ ಕನ್ನಡ ಹೋರಾಟಗಾರ್ತಿ ಇವ್ರು ಅಂತೇಳಿ. ಇವ್ರ ಹಿಂದೆ ಒಂದು ಬಲಾಢ್ಯ ಶಕ್ತಿ ಇದೆ. ಆ ಶಕ್ತಿಗೆ ನಮ್ಮ ಸಂಪೂರ್ಣವಾದಂಥ ವಾಹಿನಿ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇನ್ನೊಮ್ಮೆ ನಾವು ಇವರನ್ನು ಕರೆಸಿ ಈ ಸ್ಟುಡಿಯೋದಲ್ಲಿ ಸನ್ಮಾನವನ್ನು ಮಾಡ್ತೇವೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ನಾವು ಮುಗಿಸ್ತೇವೆ. ನನ್ನ ಮಾತು ನೇರ ಮಾತು ಕಾರ್ಯಕ್ರಮಕ್ಕೆ ನೇರವಾದಂಥ ಪ್ರಶ್ನೆಗಳಿಗೆ ನೇರವಾದಂಥ ಉತ್ತರವನ್ನು ಇವರು ಕೊಟ್ಟಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಇವರ ಒಂದು ಕಾರ್ಯವನ್ನು ಕನ್ನಡಿಗರು ಯಾವ ರೀತಿ ಸ್ವೀಕರಿಸ್ತಂತ ನಾನು ಆಶಾಭಾವನೆಯನ್ನು ವ್ಯಕ್ತಪಡಿಸ್ತಾ, ಕಸ್ತೂರ್ಬಾ ಅವರೇ, ಇಲ್ಲಿ ನಮ್ಮ ಸ್ಟುಡಿಯೋಕ್ಕೆ ಬಂದದಕ್ಕಾಗಿ, ನಿಮ್ಮ ಅಮೂಲ್ಯವಾದಂಥ ವೇಳೆಯನ್ನು ನಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕಾಗಿ ಮತ್ತು ಏನು ವಾಟಾಳ್ ನಾಗರಾಜ್ ಅವರು ಬಂದಿದ್ದಿಲ್ಲ, ಅವರು ನಿಮಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ, ನಾರಾಯಣಗೌಡರು ವ್ಯಕ್ತಪಡಿಸಿದ್ದಾರೆ. ಎಲ್ಲ ಸಂಘಟನೆಗಳ ಬೆಂಬಲವನ್ನು ನಿಮಗಿದೆ. ನನಗೆ ಗೊತ್ತಿದೆ ನೀವು ಕನ್ನಡವನ್ನು ಯಾವ ರೀತಿ ಪ್ರೀತಿಸ್ತೀರಿ, ನಿಮ್ಮನ್ನು ಅವರು ಪ್ರೀತಿಸ್ತಾರೆ. ಆ ಶಕ್ತಿ ನಿಮಗೆ ಆ ಭುವನೇಶ್ವರಿ ಇನ್ನಷ್ಟು ಕೊಡಲಿ ಅಂತ ಹಾರೈಸ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತೇವೆ. ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.